ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾವಿವತ್ತು ಮೈಸೂರು ಕಡೆಗೆ ಹೊರಡ್ತಾ ಇದ್ದೀವಿ. ಹೋಗ್ತಾ ದಾರಿಯಲ್ಲಿ ನಮ್ಮ ಅಕ್ಕನ ಪಿಕಪ್ ಮಾಡಿ ಮತ್ತು ನನ್ನ ಫ್ರೆಂಡು ಲತಾ ಅಂದ್ಬಿಟ್ಟು ಅವ್ರನ್ನೂ ಸಹ ಪಿಕಪ್ ಮಾಡಿದ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮೈಸೂರಲ್ಲಿ ಸಮಯಪುರ ಮಾರಿಯಮ್ಮನಂತ ಆ ಒಂದು ಆಶ್ರಮ ಇದೆ. ಆ ಆಶ್ರಮ ಇರೋದು ಬಂದು ನಿಮಿಷಾಂಬ ಏನು ಟೆಂಪಲ್ ಇದೆಯಲ್ಲ, ಅಲ್ಲಿಂದ ಕೆಲವೇ ದೂರದಲ್ಲಿ ಈ ಒಂದು ಆಶ್ರಮ ಇದೆ. ಆಶ್ರಮಕ್ಕೆ ವಿಸಿಟ್ ಮಾಡಿದ ಕಾರಣ ಬಂದು ನನ್ನ ಫ್ರೆಂಡವರ ಅಕ್ಕ ಬಂದು ಗೀತಮ್ಮ ಅಂತ. ಅವರು ಈ ಆಶ್ರಮದಲ್ಲಿ ತುಂಬ ವರ್ಷಗಳಿಂದ ಸೇವೆ ಮಾಡಿದ್ದಾರೆ. ಅವರು ಇವತ್ತು ದೀ ಸನ್ಯಾಸ ದೀಕ್ಷೆ ತಗೋಬೇಕು ಅಂತೇಳಿ ಅವರಿಗೆ ಅವರ ಗುರುಗಳಿಂದ ಆಜ್ಞೆ ಆಗುತ್ತೆ. ಆದ ಕಾರಣ ಅವರು ಕೊನೆಯದಾಗಿ ಅವರ ಫುಲ್ ಫ್ಯಾಮ್ಲಿ, ಫ್ರೆಂಡ್ಸು ಪ್ರತಿಯೊಬ್ಬರನ್ನ ಮೀಟ್ ಮಾಡಬೇಕು, ಅವ್ರ ಜೊತೆ ಊಟವನ್ನು ಮಾಡಬೇಕು ಅಂತೇಳಿ ಒಂದು ಅನೌನ್ಸ್ ಮಾಡ್ತಾರೆ ಅವರ ಗುರುಗಳು. ಹಾಗಾಗಿ ಅವರು ಪ್ರತಿಯೊಬ್ಬರನ್ನ ಇನ್ವೈಟ್ ಮಾಡಿ ಇವತ್ತು ಅಲ್ಲಿ ನಮಗೆ ಪ್ರತಿಯೊಬ್ಬರಿಗೂ ಊಟ ಆಗಿರ್ಬೋದು, ಟಿಫನ್ ಆಗಿರ್ಬೋದು, ಪ್ರತಿ ಫುಲ್ ಡೇ ಅವ್ರ ಜೊತೆ ಸ್ಪೆಂಡ್ ಮಾಡುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದರು. ಅದಕ್ಕೋಸ್ಕರ ಒಂದು ಆ ಆಶ್ರಮಕ್ಕೆ ನಾವು ವಿಸಿಟ್ ಮಾಡಿದ್ವಿ. ಅಲ್ಲಿ ಬಂದು ಏನು ಅಮ್ಮ ಬಂದು ಸಮಯಪುರ ಮಾರಿಯಮ್ಮ ಅಂತೇಳಿ, ಸಮಯಪುರ ಮಾರಿಯಮ್ಮ ಅಂದರೆ ಸಮಯಕ್ಕೆ ಅಂದರೆ ಶನಿ ಭಗವಾನರಿಗೆ ಅಧಿಪತಿಯಾಗಿರ್ತಾಳೆ ಈ ಅಮ್ಮ. ಇಲ್ಲಿ ಮೂಲ ಏನು ಫೋಟೋ ನೋಡಿದ್ರಲ್ಲ, ಈ ರೀತಿಯಲ್ಲೇ ಆ ದೇವತೆನ ಅಲ್ಲಿ ಪ್ರತಿಷ್ಠಾಪಿಸೋದಕ್ಕೆ ದೊಡ್ಡ ದೇವಸ್ಥಾನ ನಡೀತಾ ಇದೆ. ಅದು ಇನ್ನೂ ಕೆಲವು ವರ್ಷಗಳಾಗುತ್ತೆ ಅಂತ ಹೇಳ್ತಾರೆ. ಇವಾಗ ಸದ್ಯಕ್ಕೆ ಒಂದು ಏನು ಟೆಂಪಲ್ ಥರ ಮಾಡಿ ಅಲ್ಲಿ ಅಮ್ಮನ ಉತ್ಸವ ಮೂರ್ತಿಯಾಗಿ ಒಂದು ಚಿಕ್ಕ ವಿಗ್ರಹ ಆಗಿ ಇಟ್ಟಿದ್ದಾರೆ. ಅದಕ್ಕೇ ವಿಶೇಷವಾದಂಥ ಪೂಜೆಗಳು ನಡೆಯುತ್ತೆ. ಆ ದೇವತೆಯನ್ನು ನೋಡಿದ್ರೇ ತುಂಬ ಖುಷಿಯಾಗುತ್ತೆ, ಅಷ್ಟು ಪವರ್ಸ್ ಇದೆ. ಇನ್ನು ಮೂಲ ಒಂದು ಹುತ್ತದ ಮಣ್ಣಿನಿಂದ ಆ ದೇವತೆನ ಕ್ರಿಯೇಟ್ ಮಾಡೋದು ಅಂತೇಳಿ ಅದು ಸ್ವಲ್ಪ ದಿನ ಹಿಡಿಯುತ್ತೆ. ಮತ್ತು ತುಂಬ ದೊಡ್ಡ ದೊಡ್ಡ ಗೋಪುರಗಳು, ಕಲ್ಲಿನ ಒಂದು ಏನು ಬರ್ತಾಯಿದೆ, ಅದಕ್ಕೆ ಸಾಕಷ್ಟು ಖರ್ಚು ಸಹ ಆಗ್ತಾಯಿದೆ. ಅವರಿಗೆ ಪ್ರತಿಯೊಂದು ಅಮ್ಮ ಸಹಾಯ ಮಾಡಿ ಆ ಒಂದು ಟೆಂಪಲ್ನ ನಡೀತಾ ಇದೆ ಇನ್ನು ಹಿಂದ್ಗಡೆ. ಅದನ್ನೆಲ್ಲ ಪಬ್ಲಿಕ್ ನೋಡೋದಕ್ಕೆ ಇನ್ನೂ ಟೂ ತ್ರೀ ಇಯರ್ಸ್ ಆಗುತ್ತೆ ಅಂತ ಅಲ್ಲಿನ ಒಂದು ವ್ಯವಸ್ಥೆಯಲ್ಲಿರೋರು ತಿಳಿಸಿದ್ರು. ಇಲ್ಲಿ ಅಮ್ಮ ಬಂದು ಉತ್ಸವ ರೂಪದಲ್ಲಿ ಈ ರೀತಿಯಲ್ಲಿ ಕುತ್ಕೊಂಡಿದ್ದಾಳೆ. ತುಂಬ ವಿಶೇಷವಾಗಿದ್ದಾಳೆ. ಸಂಕಲ್ಪ ಮಾತ್ರದಲ್ಲೇ ಎಷ್ಟೋ ಒಂದು ಎನರ್ಜಿಯನ್ನು ಪಾಸ್ ಮಾಡುವಂಥವಳಾಗಿದ್ದಾಳೆ. ಧ್ಯಾನಕ್ಕೆ ಕುತ್ಕೊಂಡಾಗ ಆ ಅನುಭವಗಳು ತುಂಬ ವಿಶೇಷವಾಯಿತು. ಅದಾದ ನಂತರ ಇಲ್ಲಿ ಆದಿನಾಗ ಅಂತೇಳಿ ನಾಗನ ಪ್ರತಿಷ್ಠಾಪಿಸಿದ್ದಾರೆ. ಆ ನಾಗಕ್ಕೆ ಒಂದು ಹೋಮವನ್ನು, ಗಣಪತಿ ಪೂಜೆ ಹಾಗೂ ಹೋಮ ಎಲ್ಲವನ್ನು ಅಲ್ಲಿ ಆಯೋಜಿಸಿದರು. ಅದಕ್ಕೆಲ್ಲ ನಾವು ಅಟೆಂಡ್ ಆಗಿ ಸಂಕಲ್ಪಗಳನ್ನೆಲ್ಲ ಮಾಡಿಕೊಂಡ್ವಿ. ಅದಾದ ನಂತರ ನಾನು ಗೀತಮ್ಮ ಅಂತ ಏನು ಹೇಳಿದೆ, ನಮ್ಮ ಫ್ರೆಂಡವರ ಅಕ್ಕ ಅವರು, ಅವ್ರ ಫುಲ್ ಫ್ಯಾಮ್ಲಿ ಬಂದಿತ್ತು. ಅವ್ರ ಮಗ, ಸೊಸೆ ಮತ್ತು ಅವರೆಲ್ಲರೂ ಇವತ್ತಿನ ದಿನ ಅವ್ರಿಗೆ ಬೀಳ್ಕೊಡೋದಕ್ಕೋಸ್ಕರ ಪ್ರತಿಯೊಬ್ಬರು ಬಂದು ಅಲ್ಲಿನ ಏನು ವ್ಯವಸ್ಥೆ ಆದಂಥ ಶಾಸ್ತ್ರಗಳನ್ನೆಲ್ಲ ಮಾಡಿ ಪೂಜೆ ಸಂಕಲ್ಪಗಳನ್ನೆಲ್ಲ ಮಾಡಿದ್ರು.
ಅದಾದ ನಂತರ ನಾವು ಏನು ಪೂ ಎಲ್ಲ ಆಯಿತು. ಅದಾದ ನಂತರ ಪ್ರತಿಯೊಬ್ಬರು ಯಾರಿಗೆ ಸಂತೋಷವಾಗಿ ಅಮ್ಮನಿಗೆ ಹಾಡು ಹೇಳಬೇಕು ಆ ರೀತಿಯಲ್ಲೆಲ್ಲ ಇದ್ದಾಗ ಬಂದು ಪ್ರತಿಯೊಬ್ಬರು ಹಾಡನ್ನು ಹಾಡಿದ್ರು. ಅದರೊಳಗೆ ನಾನು ಸಹ ಅಮ್ಮನವ್ರಿಗೆ ಹಾಡನ್ನು ಹಾಡಿದೆ. ನಂತರ ಮಹಾಮಂಗಳಾರತಿಯನ್ನು ಮಾಡಿದ್ರು ಅಮ್ಮನವ್ರಿಗೆ. ಎಲ್ಲ ದರ್ಶನ ಆದಮೇಲೆ ಆ ಆಶ್ರಮದಿಂದ ನದಿ ಹರಿತಾ ಇರುವಂಥದ್ದನ್ನು ನೋಡಿ ತುಂಬ ಖುಷಿಯಾಗಿ ಎಲ್ಲರೂ ವಿಸಿಟ್ ಮಾಡಿದ್ವಿ. ನಂತರ ನಾನು ಬಂದು ನಿಮಿಷಾಂಬದಲ್ಲಿ ಹದಿನಾರು ಸೋಮವಾರದ ವ್ರತವನ್ನು ಆಚರಿಸಿದ್ದು ಕಾರ್ತೀಕ ಮಾಸದಲ್ಲಿ. ಆ ಲಿಂಗಗಳನ್ನು ನದಿಯಲ್ಲಿ ಬಿಡಬೇಕು ಅಂತೇಳಿ ಬಿಡ್ತಾಯಿದ್ದೀನಿ. ಇವತ್ತು ಈ ಒಂದು ವಿಶೇಷವಾದಂಥ ದರ್ಶನ ನೀವೆಲ್ಲರೂ ಪಡೆದಿದ್ದೀರಾ ಅಂತ ಹೇಳ್ತಾ, ಆ ಸಮಯಪುರ ಮಾರಿಯಮ್ಮ ಎಲ್ಲರ ಕಷ್ಟಗಳಿಂದ ದೂರ ಮಾಡಿ ಎಲ್ಲರಿಗೂ ಒಳ್ಳೆಯ ಅನುಗ್ರಹವನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತೀನಿ.